ದಾವಣಗೆರೆಯಲ್ಲಿಂದು ಏರ್ಪಡಿಸಿದ್ದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ರಾಷ್ಟ್ರೀಯ ಕೃಷಿ ಕೀಟಬಾಧೆ ಸಂಶೋಧನಾ ಮಂಡಳಿಯ ಅಧಿಕಾರಿ ಡಾ ಸಾಗರ್ ಉದ್ಘಾಟಿಸಿದರು. ಕೃಷಿ, ತೋಟಗಾರಿಕೆ ಹಾಗೂ ಮೀನುಗಾರಿಕೆ ಇಲಾಖೆಯ ಅಧಿಕಾರಿಗಳು, ತಜ್ಞರು ಮತ್ತಿತರರು ಉಪಸ್ಥಿತರಿದ್ದರು.
ಆನಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರಿಗೆ.
ಈ ಒಂದು ಕಾರ್ಯಕ್ರಮವನ್ನು ಭಾರತ ಸರ್ಕಾರ
ಬಳಿಕ ಡಾ ಸಾಗರ್, ಕೃಷಿ ಅಭಿವೃದ್ಧಿ ಮತ್ತು ರೈತರ ಆದಾಯ ದ್ವಿಗುಣಗೊಳಿಸುವ ಮಹತ್ವಾಕಾಂಕ್ಷೆಯಿಂದ ಕೇಂದ್ರ ಸರ್ಕಾರ ಈ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಇದರ ಅಡಿಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ರೈತರು ಬೆಳೆಯಬೇಕಾದ ಬೆಳೆಗಳ ಮಾಹಿತಿ, ಕೀಟನಾಶಕಗಳ ಬಳಕೆ ಕುರಿತು ಜಾಗೃತಿ ಹಾಗೂ ರೈತರಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ವಿವಿಧ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಗುವುದು ಎಂದರು.
ಚಾಲನೆ ಮಾಡಿ ರೈತರ ಅಭಿವೃದ್ಧಿಗಾಗಿ ರೈತರ ರೈತರಿಗೆ ಯಾವ ಯಾವ ಕಾರ್ಯಕ್ರಮಗಳು ಕೃಷಿ ಇಲಾಖೆಯಿಂದ ಆಗಿರ್ಬೋದು ಅಥವಾ ಸಂಶೋಧನಾ ಕೇಂದ್ರಗಳಾಗಿರ್ಬೋದು, ಯಾವ ಯಾವ ರೀತಿ ತಾಂತ್ರಿಕತೆಗಳಿದಾವೋ ಎಲ್ಲನೂ ರೈತರಿಗೋಸ್ಕರ ತಲುಪಿಸೋ ಒಂದು ಆ ನಿಟ್ಟಿನಿಂದ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ವಿ.
ತಗೊಂಬೋದರ ಬಗ್ಗೆ ನಾವು ಮಾಹಿತಿಯನ್ನು ಕೊಡಲಿದ್ದೇವೆ.
ಡಾ ಅವಿನಾಶ್, ಮುಂಗಾರು ಹಂಗಾಮಿನಲ್ಲಿ ಯಾವ ಯಾವ ಬೆಳೆಗಳನ್ನು ಬೆಳೆದರೆ ಹೆಚ್ಚಿನ ಇಳುವರಿ ಬರಲಿದೆ, ಆ ಮೂಲಕ ರೈತರ ಆದಾಯವನ್ನು ಹೆಚ್ಚಿಸಿಕೊಳ್ಳುವ ಕುರಿತು ಅಭಿಯಾನದಡಿ ಮಾಹಿತಿ ನೀಡಲಾಗುವುದು ಎಂದು ಹೇಳಿದರು.
ಅದರ ಜೊತೆ ಜೊತೆಯಾಗಿ ನಾವು ಆ ಒಂದು ಇದೇ ಅವಸರದಲ್ಲಿ ಬರ್ತಕ್ಕಂತಹ ರೋಗ ಕೀಟಗಳ ಬಗ್ಗೆ ಮತ್ತೆ ಅದಕ್ಕೆ ತೆಗೆದುಕೊಳ್ಳಬೇಕಾದಂತಹ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ, ಮತ್ತೆ ಇದಲ್ಲದೆ ಭಾರತ ಸರ್ಕಾರದಿಂದ ಇರತಕ್ಕಂತಹ ವಿವಿಧ ಯೋಜನೆಗಳ ಬಗ್ಗೆನೂ ಕೂಡ ನಾವು ರೈತರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾಹಿತಿಯನ್ನ ಕೊಡಕ್ಕೆ ಅಂತಲೇ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರೋದು.
ನಿಟ್ಟಿನಲ್ಲಿ ಸಮಗ್ರ ಕೃಷಿ ಪದ್ಧತಿ ಮತ್ತು
ಡಾಕ್ಟರ್ ತಿಮ್ಮಣ್ಣ, ಕೇವಲ ಇಳುವರಿ ಹೆಚ್ಚಾದರೆ ಸಾಲದು, ಮಣ್ಣಿನ ಆರೋಗ್ಯ ರಕ್ಷಣೆಯತ್ತ ರೈತರು ಗಮನ ಹರಿಸಬೇಕು. ಈ ಕುರಿತಂತೆಯೂ ರೈತರಿಗೆ ಅರಿವು ಮೂಡಿಸಲಾಗುವುದು. ಬೆಳೆಗಳಿಗೆ ಎಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಬಳಕೆ ಮಾಡಬೇಕೆಂಬ ಬಗ್ಗೆಯೂ ಮಾಹಿತಿ ನೀಡಲಾಗುವುದು ಎಂದರು.
ನಾವು ಬೆಳೆ ಬೆಳೆ ಮಣ್ಣನ್ನು ಸೆಲೆಕ್ಷನ್ ಮಾಡೋದು ಅಥವಾ ಉಳುಮೆ ಮಾಡೋದು ಅಂತ ಹಿಡಿದು ಕಟಾವಿನ ಹಂತದವರೆಗೂ ಸಹ ತಾಂತ್ರಿಕತೆಯನ್ನು ಅಳವಡಿಕೆ ಮಾಡ್ಕೋಬೇಕು.
ಒಂದು ಆಹಾರ ಬೆಳೆಯಾಗಿ ಅದನ್ನ ಬೆಳೆಕಬೇಕು ಅಷ್ಟೇ ವಿನಃ
ಕೃಷಿಕ ದ್ಯಾಮಣ್ಣ, ಮೀನುಗಾರಿಕೆ ಇಲಾಖೆಯ ಅಧಿಕಾರಿಗಳ ಸಲಹೆ ಸೂಚನೆಯಂತೆ ಕೃಷಿ ಹೊಂಡದಲ್ಲಿ ಮೀನುಗಳನ್ನು ಸಾಕಾಣಿಕೆ ಮಾಡಿ ಹೆಚ್ಚಿನ ಆದಾಯ ಗಳಿಸಿರುವುದಾಗಿ ತಿಳಿಸಿದರು.
ಮರಿ ಬೆಳಿಗಳ್ಳಿ, ಆದ್ರೆ ಅದಕ್ಕೆ ಅಲ್ಲ, ಬೇರೆ ಅದರಲ್ಲಿ ಮಾಡಕ್ ಬರ್ತೈತಿ, ಹೊಸ ಹೊಸ ಇದಾವೆ, ಅವನ್ನೆಲ್ಲವನು ಇಲಾಖೆಯ ಒಂದು ಮಾರ್ಗದರ್ಶನದ ಮೇಲೆ ಅವನ್ನೆಲ್ಲ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನ.
ಮತ್ತೆ ಅದರಿಂದ ಕುರಿ ಮತ್ತು ಮೇಕೆ ಮತ್ತು ದನ ಕರುಗಳು ಎಲ್ಲವನ್ನೂ ಸಾಕೋದ್ರಿಂದ ಒಂದು ಬೆಳೆ ಮತ್ತೆ ಅಂತರ ಬೆಳೆಗಳನ್ನು ಬೆಳೀತಿದ್ದೀವಿ.
ಮತ್ತೋರ್ವ ಕೃಷಿಕ ಪರಮೇಶ್ವರಪ್ಪ, ಸಮಗ್ರ ಕೃಷಿ ಯೋಜನೆಯಡಿಯಲ್ಲಿ ಕೃಷಿ ಅಧಿಕಾರಿಗಳು ನೀಡಿದ ಮಾಹಿತಿಯಿಂದ ಎರೆಹುಳು ಗೊಬ್ಬರದ ಘಟಕ ಮತ್ತು ಜೇನು ಸಾಕಾಣಿಕೆಯಲ್ಲಿ ತೊಡಗಿಕೊಂಡಿದ್ದು, ಮಿಶ್ರ ಬೆಳೆ ಬೆಳೆಯುವ ಮೂಲಕವೂ ಆದಾಯ ಹೆಚ್ಚಿಸಿಕೊಂಡಿರುವುದಾಗಿ ತಿಳಿಸಿದರು.
ಎಲ್ಲ ಬೆಳೆ ಒಂದು ಬೆಳೆ ಸಮತೋಲನವಾದರೆ ಯಾವುದೇ ರೀತಿಯಲ್ಲಿ ಸೂಕ್ತವಾದ ರೈತನ ಆರ್ಥಿಕ ಯಾವುದೇ ಬೆಳೆ ಯಾವುದೇ ರೀತಿಯಲ್ಲಿ ಆರ್ಥಿಕ ರೀತಿಯಲ್ಲಿ ಅದು ಸಮಗ್ರ ಕೃಷಿಯಿಂದ ಕೃಷಿ ಇಲಾಖೆ ಅಧಿಕಾರಿಗಳಾದ ಮೇಡಿ ಸಾಹೇಬರು ಮತ್ತು ನಮ್ಮ ಹೇಮಂತ್ ಸರ್ ಈ ಮತ್ತೆ ಮಾಹಿತಿ ಆಗಿನಾಗಿ ನಾವು ಕೇಳ್ತಿರ್ತೇವೆ ಸರ್.